ತಾಂಬಾ ಟು ಗಂಗನಳ್ಳಿ ಈ ಒಂದು ರಸ್ತೆಯ ಒಂದು ಅಡಿಗಲ್ ಸಮಾರಂಭದ ವೇದಿಕೆ ಮೇಲೆ ಆಸೀನರಾದ ಗ್ರಾಮದ ಎಲ್ಲ ಗಣ್ಯಮಾನ್ಯರಲ್ಲಿಯೂ, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಗೌರವಾನ್ವಿತ ಸದಸ್ಯರಲ್ಲಿಯೂ, ಇಲ್ಲಿ ಸೇರಿರುವಂತಹ ಸಮಸ್ತ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ, ಯುವಕರಿಗೆ, ಎಲ್ಲ ನನ್ನ ತಾಯಂದಿರಿಗೆ ಈ ಕಾರ್ಯಕ್ರಮದ ಮೂಲಕ ನಾನು ನಮಸ್ಕಾರಗಳನ್ನು ತಿಳಿಸಿ, ಇವತ್ತು ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರ ಒಂದು ವಿಶೇಷ ಅನುದಾನದ ಅಡಿಯಲ್ಲಿ 80,52,000 ರೂಪಾಯಿ ವೆಚ್ಚದ ತಾಂಬಾ ಮತ್ತು ಗಂಗನಳ್ಳಿ ರಸ್ತೆಯ ಸುಧಾರಣೆಗೋಸ್ಕರ ಈ ಭೂಮಿ ಪೂಜಾ ಸಮಾರಂಭದಲ್ಲಿ ಅತ್ಯಂತ ನಾವು ಸಂತೋಷದಿಂದ ಇವತ್ತು ಭಾಗವಹಿಸಿದ್ವಿ. ಇವತ್ತು 2023 ಚುನಾವಣೆಯಲ್ಲಿ ಈ ಗ್ರಾಮದ ಮಹಾಜನತೆಯ ಆಶೀರ್ವಾದದ ಫಲವಾಗಿ ನಾನು ಈ ಭಾಗದ ಶಾಸಕನಾಗಿ ಆಯ್ಕೆ ಆದ್ಮೇಲೆ ಈ ಒಂದು ಭಾಗವನ್ನು ಅಭಿವೃದ್ಧಿ ಪಡಿಸಬೇಕು, ಈ ಭಾಗದಲ್ಲಿರುವ ಹತ್ತು ಹಲವಾರು ಸಮಸ್ಯೆಗಳನ್ನು ಹಂತ ಹಂತವಾಗಿ ಮತ್ತೆ ಅಭಿವೃದ್ಧಿ ಪಡಿಸಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೀವಿ. ಬಹಳ ಅಭಿವೃದ್ಧಿ ಹೊಂದಬೇಕಾಗಿತ್ತು. ಆದ್ರ ಇವತ್ತು ಏನಾಗಿದೆಪ್ಪ ಅಂತಂದ್ರ, ಇವತ್ತು ನಾವು 5 ಗ್ಯಾರಂಟಿಗಳನ್ನು ಕರ್ನಾಟಕದ ಮಹಾಜನತೆಗೆ ಇವತ್ತು ನಮ್ಮ ಸನ್ಮಾನ್ಯ ನಮ್ಮ ನಾಯಕರು, ಈಗಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು 58,300 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತ ಪ್ರತಿಯೊಬ್ಬ ಕುಟುಂಬದ ಮಹಿಳೆಗೆ ಇವತ್ತ 2,000 ರೂಪಾಯಿ ಇವತ್ತು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಗೃಹಭಾಗ್ಯ ಇರ್ಬೋದು, ಉಚಿತವಾದ ವಿದ್ಯುತ್ತಿನ ಸಮಸ್ಯೆ ಇರ್ಬೋದು, ಅದ್ರ ಜೊತೆಗೆ ಉಚಿತವಾದ ಬಸ್ಸಿನ ವ್ಯವಸ್ಥೆ ಇರ್ಬೋದು, ಅದ್ರ ಜೊತೆಗೆ ಯುವಕರಿಗೆ ಪ್ರತಿ ತಿಂಗಳ 3,000 ರೂಪಾಯಿ ಕೊಡುವಂತ ಯುವ ನಿಧಿ ಇರ್ಬೋದು. ಈ ಎಲ್ಲ ಅನುದಾನವನ್ನು ಇವತ್ತ ಕರ್ನಾಟಕ ಘನ ಸರ್ಕಾರ ನಮಗೆ ಮುಟ್ಟಿಸುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡಿದೆ. ಅದ್ರ ಜೊತೆಗೆ ಅಭಿವೃದ್ಧಿಯಲ್ಲಿ ಏನೂ ಕುಂಠಿತ ಆಗಿಲ್ಲ. ಈ ವರ್ಷ 1,20,000 ಕೋಟಿ ರೂಪಾಯಿ ಕರ್ನಾಟಕ ರಾಜ್ಯದ ಪ್ರತಿಯೊಂದು ಮತಕ್ಷೇತ್ರದ ಅಭಿವೃದ್ಧಿಗೆ ವಿಶೇಷವಾದ ಅನುದಾನವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಿದ್ದಾರೆ. ನಾನು ಇಂಥ ಒಂದು ಪವಿತ್ರವಾದ ಸ್ಥಳದಲ್ಲಿ ತಮಗೊಂದು ಭಾಷೆ ಕೊಟ್ಟು ಹೋಗ್ತೀನಿ. ಇನ್ನೂ ನನಗೆ 3.5 ವರ್ಷದ ಕಾಲಾವಧಿ ಐತಿ. ಈ 3 ವರ್ಷದ ಕಾಲಾವಧಿಯಲ್ಲಿ ಸ್ಥಳೀಯ ಹತ್ತು ಹಲವಾರು ಸಮಸ್ಯೆಗಳ ಜೊತೆಗೆ ಈ ಊರಿನ ರಸ್ತೆಗಳಿರ್ಬೋದು, ಈ ಊರಿನ ಕುಡಿ ನೀರಿನ ಸಮಸ್ಯೆ ಇರ್ಬೋದು, ಈ ಊರಿನ ವಿದ್ಯುತ್ತಿನ ಸಮಸ್ಯೆ ಇರ್ಬೋದು, ಈ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾ ಇದ್ದೀವಿ. ಇವತ್ತು ಈಗಾಗಲೇ ಒಂದು 50 ಲಕ್ಷ ರೂಪಾಯಿ ವೆಚ್ಚದ ಸಿಸಿ ರಸ್ತೆ ಮಂಜೂರು ಮಾಡಿಸಿದ್ದೀವಿ. ಹೊಸ ಬಸ್ ಸ್ಟ್ಯಾಂಡ್ಕ್ಕಾಗಿ 50 ಲಕ್ಷ ರೂಪಾಯಿ ಈಗಾಗಲೇ ಟೆಂಡರ್ ಆಗೈತಿ. ಅದ್ರ ಜೊತೆಗೆ ವಿದ್ಯಾರ್ಥಿಗಳ ಒಂದು ವಸತಿ ನಿಲಯಕ್ಕೆ 5 ಕೋಟಿ ರೂಪಾಯಿ ತಾಂಬಾ ಗ್ರಾಮಕ್ಕೆ ಇವತ್ತು ನಿನ್ನೆನೆ ಒಂದು ಅನುದಾನ ಬಿಡುಗಡೆ ಆಗಿದೆ. ಇವತ್ತ ತಾಂಬಾ ಗಂಗನಳ್ಳಿ ರಸ್ತೆ ಇರ್ಬೋದು, ತಾಂಬಾ ಕೆಂಗನಾಳ ರಸ್ತೆ ಇರ್ಬೋದು, ತಾಂಬಾ ಅಂತರ್ಗ ರಸ್ತೆ, ಇವು ಮೂರು ರಸ್ತೆಗಳು ಬಹಳ ಪ್ರಮುಖವಾದ ರಸ್ತೆಗಳಿರೋದ್ರಿಂದ ಹಂತ ಹಂತವಾಗಿ ಈಗಾಗಲೇ ನಾವು ತಾಂಬಾ ಅಂತರ್ಗ ರಸ್ತೆಗೆ ಇವತ್ತು 7 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಸುಂದರವಾದ ರಸ್ತೆ ನಿರ್ಮಾಣ ಮಾಡಿಕೊಡ್ಬೇಕಂತೇಳಿ ನಮ್ಮ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಮಾಡಿದ್ದೀನಿ. ಇನ್ನು ಕೇವಲ 1 ತಿಂಗಳು 2 ತಿಂಗಳಲ್ಲಿ ತಾಂಬಾ ಟು ಅಂತರ್ಗ ರಸ್ತೆ ನಾ ಮಂಜೂರು ಮಾಡಿಸ್ತೀನಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊಂಡು, ಗಂಗನಳ್ಳಿ ರಸ್ತೆಯ ಸೌಂದರ್ಯೀಕರಣಕ್ಕಾಗಿ ವಿದ್ಯುತ್ತಿನ ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ಮನವಿ ಮಾಡ್ಕೊಂಡಾರ. ಅದು ಸಹಿತ ಗಮನದಲ್ಲಿ ಇಟ್ಟುಕೊಂಡು ಹಂತ ಹಂತವಾಗಿ ಇವತ್ತ ಈ ಊರಿನಲ್ಲಿ ವಾಸಿಸುತ್ತಿರುವಂತಹ ಪ್ರತಿಯೊಂದು ಸಮಾಜ, ಪ್ರತಿಯೊಂದು ವರ್ಗ, ಪ್ರತಿಯೊಂದು ಜಾತಿ ಜನಾಂಗದವರಿಗೆ ಇವತ್ತು ಸರ್ಕಾರದಲ್ಲಿ ಇರುವಂತಹ ಅನುದಾನವನ್ನು ಇವತ್ತು ನಾನು ತಂದು ಮುಟ್ಟಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಮುಂದಿನ ತೀರ್ಮಾನಗಳಲ್ಲಿ ಕಾರ್ಯಕರ್ತನ ಆಗ್ತೀನಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು, ಇವತ್ತು ಮೈಸೂರು ಮಹಾರಾಜರ ಮಠಕ್ಕೆ ಒಂದು ಅನುದಾನ ಕೊಡ್ಬೇಕಂತ ಹೇಳಿ ಮಠದ ಭಕ್ತಾದಿಗಳು ಮನವಿ ಮಾಡಿಕೊಂಡು, ಇವತ್ತು ಮಾರ್ಚ್ ಏಪ್ರಿಲ್ ಒಳಗಾಗಿ ಈ ಒಂದು ಮೈಸೂರು ಮಹಾರಾಜರ ಮಠಕ್ಕೆ ಒಂದು ವಿಶೇಷವಾದ ಅನುದಾನವನ್ನು ನಾವು ಮಂಜೂರು ಮಾಡಿಸ್ತೇನೆ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಇವತ್ತ ಭೂಮಿ ಪೂಜಾ ಸಮಾರಂಭದಲ್ಲಿ ಗ್ರಾಮದ ಎಲ್ಲ ಗುರು ಹಿರಿಯರ ಮಧ್ಯೆ ಇವತ್ತು ಸಮ್ಮುಖದಲ್ಲಿ ಅತ್ಯಂತ ಸಂತೋಷದಿಂದ ಇವತ್ತು ಅಡಿಗಾಲ ಸಮಾರಂಭವನ್ನು ನೆರವೇರಿಸುತ್ತೀವಿ. ನಮ್ಮೆಲ್ಲರ ಸರ್ಕಾರದೊಂದಿಗೆ ಇವತ್ತು ಉತ್ತಮವಾದ ರಸ್ತೆಯಲ್ಲಿ ನಿರ್ಮಾಣಗೊಳ್ಳಿ ಅಂತೇಳಿ ಆ ಭಗವಂತನಲ್ಲಿ ಹಾರೈಸಿ ಈ ಒಂದು ಸಮಾರಂಭಕ್ಕೆ ಆಗಮಿಸಿದಾಗ ನನಗೆ ಅತ್ಯಂತ ಆತ್ಮೀಯವಾಗಿ ಬರಮಾಡಿಕೊಂಡು ಅಭಿಮಾನದಿಂದ ಸನ್ಮಾನ ಮಾಡಿದ.